ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಇದು ಎಲ್ಲೋ ಕೂಡ ನಿರ್ಶೀಕ ಕಳಿಸ್ಕೊಡಿದ್ರಲ್ಲ ಹೌದು ಸರ್ ಹೌದು ಮಾಡಲ್ ಗಡಿ ಅದು ಟೂ ತೌಸಂಡ್ ಟ್ವೆಂಟಿ ಫೋರ್ ಸರ್ ಟ್ವೆಂಟಿ ಫೋರ್ ಮಾಡಲಿದ್ದು ಹೌದು ಓನರ್ ಎಷ್ಟಾಗಿದ್ರೆ ಫಸ್ಟ್ ಓನರೇ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ನಿಮಗಿದೆಯಾ ಕಂಪ್ಲೀಟ್ ರನ್ನಿಂಗ್ ಇದೆ ಗಡಿ ರನ್ನಿಂಗ್ ಎಷ್ಟು ಆಗಿದೆ ಅದು ರನ್ನಿಂಗ್ ಆಗಿಲ್ಲ ಸರ್ ತಡಿ ಮೂವತ್ತು ಸಾವಿರ ಏನೋ ಓಡಿದೆ ಏರ್ ಕಂಡೀಷನ್ ಚೆನ್ನಾಗಿದೆಯಾ ಸರ್ ಏರ್ ಕಂಡೀಷನ್ ಚೆನ್ನಾಗಿದೆ ಗಡಿದು ಕಂಪ್ಲೀಟ್ ಕಂಡೀಷನ್ ಚೆನ್ನಾಗಿದೆ ಶೋರೂಮ್ ಇಂದ ರನ್ನೇ ಆಗಿಲ್ಲ ಅದು ಅದು ನಾವು ಇರೋಣ ಏನೋ ನಮ್ಮ ಡ್ರೈವರ್ ನಂಬ್ಕೊಂಡು ತೊಗೊಂಡಿದ್ವಿ ಅವ್ರೇನೋ ಪ್ರಾಬ್ಲಮ್ ಆಯಿತು ಅಂತ ಹೋಗ್ಬಿಟ್ರು ಸೊ ಹಂಗಾಗಿಂದ ಸಿಕ್ಸ್ ಮಂತ್ಸಿಂದ ಸ್ಟಾಪೇ ಆಗಿದೆ ಗಾಡಿ ಹಂಗೆ ನಿಲ್ಸಿದ್ವಿ ಫೀಚರ್ಸ್ ಏನೋ ಕಡಿದ್ರು ಒಳಗಡೆ

ಲೋನ್ ಇದಾ ಬ್ಯಾಂಕ್ ಲೋನ್ ಇದಾ ಕ್ಲಿಯರ್ ಮಾಡ್ಕೊರ್ತೀನಿ ಬಂದ್ರ ಯಾರು ಸರ್ವಿಸಿಟರ್ ಬರುತ್ತಾ ಲಗಡೆ ಸದನ್ ಸಿಟರಿ ಇಷ್ಟೇಂದ್ರನ ಗಡಿಗೆ ರೇಟ್ ಇದು 12 ಎಕ್ಸ್ 2 ಲಕ್ಷ ಹೆಲ್ತಿದು ಆನೋ 1.5 ಲಕ್ಷ ಆಹೋ ಇದು ಹೆಚ್ಚಿಗೆ ಮೇಗತೆ ಫೈಲ್ ಆಗೋಣ ರೇಟ್ ಓ 10 15000 ಹೆಚ್ಚಿಗೆ ಕಡಿಮೆ ಆಗಬಹುದು ಅದ್ರು ಮೇಲೆ ಅಷ್ಟೇ ಇಷ್ಟೊಂದು ಸಾವಿರ 10 15000 ಅಷ್ಟೇ ಸರ್ ಅಷ್ಟೇ ಅಷ್ಟೇ ಸೊ 15000 ಹೆಚ್ಚಿಗೆ ಕಡಿಮೆ ಆಗುತ್ತೆ ಹೌದು ರಾಜೇಂದ್ರ ನಗರ ಯಾವುದು ಸೇವೆ ಇದೋ ರಜಯನಗರ್ ಸೆಕೆಂಡ್ ಬ್ಲಾಕ್ ಸರ್ ಹನ್ನೆರಡು ಲಕ್ಷ ಹೇಳ್ತಾರೆ ಹೆಚ್ಚು ಕಮ್ಮಿ ಆಗುತ್ತೆ ಹೌದೌದು ಓಕೆ ಓಕೆ ಅಪ್ಡೇಟ್ ನಾ ಗಾಡಿ ಬಟ್ ವೆರಿ ಜೆನ್ಯೂನ್ ಗಾಡಿ ಸರ್ ಒಂದು ಸಿಂಗಲ್ ರಿಮಾರ್ಕ್ ಇಲ್ಲ ಗಾಡಿ ರನ್ನೇ ಆಗಿಲ್ಲ ಶೋರೂಮ್ ಇಂದ ಹೆಂಗಿದೆ ಹಂಗೆ ಇದೆ ಗಾಡಿ ತ್ರೀ ಮಂತ್ಸ್ ಕಂಪ್ನಿ ಡ್ಯೂಟಿ ಮಾಡಿದೆ ಅಷ್ಟೇ ಗಾಡಿ ಅದಾದ್ಮೇಲೆ ಗಾಡಿನೇ ರನ್ ಆಗಿಲ್ಲ ಹಂಗೆ ಸ್ಟಾಪ್ ಮಾಡಿದೀನಿ ಓಕೆ ನಮ್ಮ ಕಡೆ ಬಂದ್ರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಓಕೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು